ರಾಜ್ಯದ ಕೇಬಲ್ ಆಪರೇಟರ್ಗಳಿಗೆ ಗುಡ್ ನ್ಯೂಸ್, ಶುಲ್ಕ 150ರಿಂದ 75ಕ್ಕೆ ಇಳಿಕೆ. ರಾಜ್ಯ ಸರ್ಕಾರವು ಕೇಬಲ್ ಆಪರೇಟರ್ಗಳಿಗೆ ಸಿಹಿ ಸುದ್ದಿಯನ್ನ ನೀಡಿದ್ದು, ಪ್ರತಿ ಕಂಬಕ್ಕೆ ವಿಧಿಸುವ ಶುಲ್ಕವನ್ನ 150 ರೂಪಾಯಿಯಿಂದ 75 ರೂಪಾಯಿಗೆ ಇಳಿಸಲಾಗುವುದು ಅಂತ ಸಚಿವ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ಸದನದಲ್ಲಿ ಕಾಂಗ್ರೆಸ್ ಸದಸ್ಯ ಬಸ್ಬಾನು ಅವರು ಪ್ರಶ್ನೆಯನ್ನ ಸಚಿವರು ಕೇಳಿದ್ರು. ರಾಜ್ಯದ ಕೇಬಲ್ ಆಪರೇಟರ್ಗಳಿಗೆ ಪ್ರತಿ ಕಂಬಕ್ಕೆ ವಿಧಿಸುವ ಶುಲ್ಕವನ್ನ 150ರಿಂದ 75ಕ್ಕೆ ಇಳಿಸಲಾಗುವುದು ಅಂತ ಇಂಧನ ಸಚಿವರಾದ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಕೇಬಲ್ ಆಪರೇಟರ್ಗಳು ತಮ್ಮ ಕೆಲಸಕ್ಕೆ ಪರವಾನಗಿ ಸೇರಿ ವಿವಿಧ ಶುಲ್ಕವನ್ನ ಪಾವತಿಸಬೇಕಾಗಿದೆ. ಇತ್ತೀಚೆಗೆ ಬ್ರಾಡ್ಬ್ಯಾಂಡ್ ಬಂದಂತಹ ಬಳಿಕ ಕೇಬಲ್ ಬಳಕೆ ಕಡಿಮೆಯಾಗ್ತಾ ಇದೆ. ಹೀಗಾಗಿ ಗ್ರಾಮೀಣ ಮಲೆನಾಡು ಕಡೆ ಸಂಪರ್ಕ ನೀಡಲು ಹೆಚ್ಚಿನ ವಿದ್ಯುತ್ ಕಂಬ ಬಳಸಬೇಕಾಗಿದೆ. ಹೀಗಾಗಿ ಮೊದಲಿನಂತೆ ಆದಾಯ ಕೇಬಲ್ ಆಪರೇಟರ್ಗಳಿಗಿಲ್ಲ. ಪ್ರತಿ ಕಂಬಕ್ಕೆ ಹಾಲಿ ವಿಧಿಸ್ತಾ ಇರುವ 150 ಶುಲ್ಕವನ್ನ ಕಡಿಮೆ ಮಾಡಬೇಕು ಅಂತ ಅವರು ಆಗ್ರಹಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.